ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು Excel ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಫ್ರೀಜ್ ಪೇನ್ ಅಂದರೆ ಈ ಆಪ್ಷನ್ನ ಯೂಸ್ ಮಾಡಿದ್ರೆ ಏನು ಉಪಯೋಗ ಅಂತ ಕೂಡ ನಾನು ಮೊದಲೇ ಹೇಳ್ತೀನಿ ಕೇಳಿ. ಇವಾಗ ನಾನು ಡೇಟಾ ಸುಮಾರು ಡೇಟಾ ಇದೆ, ಅಂದರೆ 23 ರೋವರ್ಗಷ್ಟೇ ನಿಮ್ಮ ಕಣ್ಣಿಗೆ ಕಾಣಿಸ್ತಿದೆ. ಇನ್ನು ಡೇಟಾ ಈ ಲೈನ್ ಐಟಮ್ ನಿಮಗೆ 900ವರೆಗೂ ಇದೆ ನೀವು ಲಾಸ್ಟ್ ನೋಡಿದ್ರೆ. ಬಟ್ ನಾನು ಹಿಂಗೆ ಡೇಟಾನ ಕೆಳಗಡೆ ನೋಡ್ಕೊಳ್ತಾ ಬಂದಾಗ್ಲೆಲ್ಲ ನನ್ನ ಹೆಡ್ಡಿಂಗು ಕಾಣಿಸ್ತಾನೆ ಇಲ್ಲ. ಇದೇನಪ್ಪ ಅಂದರೆ ನಿನ್ಗೇನೋ ಅಂದರೆ ಜ್ಞಾಪಕ ಇಟ್ಕೊಂಡ್ರೆ ಓಕೆ, ಜ್ಞಾಪಕ ಇರಲ್ಲ ಹೆಡ್ಡಿಂಗ್ ಏನು, ಇದೇನು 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 ಅಂತ. ಸೊ ಇಂಥ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದಾಗ ಈ ಆಪ್ಷನ್ನು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂದರೆ ಅಂತ ನಾನು ನಿಮಗೆ ಈ Excel ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ನನ್ಗೇನು ಮಾಡಬೇಕು, ಹೆಡ್ಡಿಂಗು ಇಲ್ಲೇ ಫಿಕ್ಸ್ ಆಗಿರಬೇಕು, ಆ ಕೆಳಗಡೆ ಇರೋ ಡೇಟಾ ಮಾತ್ರನೇ ಫ್ರೀಸ್ ಆಗಬೇಕು. ಈಗ ABC ಹೇಗೆ ಇಲ್ಲಿ ಫಿಕ್ಸ್ಡ್ ಆಗಿ ಫ್ರೀಸ್ ಆಗಿದೆಯೋ ಅದೇ ಥರ ನನಗೆ ಪ್ರತಿ ಈ ಹೆಡ್ಡಿಂಗು ಫ್ರೀಸ್ ಆಗಬೇಕು. ಸೊ ಈ ಡೇಟಾ ನಾನು ಹಿಂಗೆ ಡ್ರ್ಯಾಗ್ ಮಾಡ್ಕೊಂಡು ಕೆಳಗಡೆ ಹೋದ್ರೂ ಆ ಹೆಡ್ಡಿಂಗ್ ನಾನು ಕಾಣಿಸ್ತಾ ಇರಬೇಕು, ಬಟ್ ಡೇಟಾ ಮಾತ್ರ ನಿಮಗೆ ಮೂವ್ ಆಗ್ತಿರ್ಬೇಕು. ಸೊ ಈ ರೀತಿ ಮಾಡೋದು ಹೇಗೆ Excel ಅಲ್ಲಿ ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಸೊ ಒಂದು ಆಪ್ಷನ್ ಇದೆ ಇಲ್ಲಿ ನೋಡಿ, ಇಲ್ಲಿ ಏನಿದೆಯಲ್ವಾ ಹೋಮ್ ಬಟನ್, ಇನ್ಸರ್ಟ್ ಬಟನ್, ಇಲ್ಲಿ ವ್ಯೂ ಆಪ್ಷನ್ಗೆ ಹೋಗ್ಬೇಕಾಗತ್ತೆ. ವ್ಯೂ ಆಪ್ಷನ್ಗೆ ಹೋದ್ರೆ ನಿಮಗೆ ಇಲ್ಲಿ Freeze panes ಅಂತ ಒಂದು ಆಪ್ಷನ್ ಇದೆ. ಸೊ ಇಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ ನಿಮಗೆ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಿದೆ ಅನ್ಸುತ್ತೆ ನೋಡಿ, ನಿಮಗೆ ಇಲ್ಲಿ ಝೂಮ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಫಸ್ಟ್ ಫ್ರೀಸ್ ಟಾಪ್ ರೋ ಅಂದ್ರೆ ನಿಮಗೆ ಫಸ್ಟ್ ರೋ ಮಾತ್ರ ಫ್ರೀಸ್ ಆಗುತ್ತೆ. ಅಂದ್ರೆ ಬನ್ನಿ ಅದನ್ನ ಹೇಗ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಫಸ್ಟ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಆಪ್ಷನ್ ಹೇಗೆ ಬರ್ಬೇಕಾಗತ್ತೆ ಅಂತ. ಇನ್ನೊಂದ್ರ ಕೆಳಗಡೆ ಫಸ್ಟ್ ಕಾಲಮು ಅಂದ್ರೆ ಈ ಕಾಲಮು ಫ್ರೀಸ್ ಆಗುತ್ತೆ. ನಾನು ರೈಟ್ಗೆ ಹಿಂಗೆ ಎಷ್ಟೇ ಎಳ್ಕೊಂಡು ಹೋದ್ರು ನೋಡಿ, ಎಳ್ಕೊಂಡು ಹೋದ್ರು ಫಸ್ಟ್ ರೋ ಮಾತ್ರ ನಿಮ್ಗೆ ಕಾಣಿಸ್ತಾನೆ ಇರುತ್ತೆ, ಇನ್ ಮಿಕ್ಕಿರೋ ಡೇಟಾ ಮಾತ್ರ ನಿಮ್ಗೆ ಒಳಗಡೆಗೆ ಹೋಗ್ತಾ ಇರುತ್ತೆ. ಸೊ ಇನ್ನೊಂದು ಬೇರೆ ಆಪ್ಷನ್ ಬಂದ್ಬಿಟ್ಟು ಥರ್ಡ್ ಆಪ್ಷನ್ ಇದೆ. ಈ ಥರ್ಡ್ ಆಪ್ಷನ್ ಅಲ್ಲಿ ನೀವು ಮ್ಯಾನ್ಯುಯಲ್ ಆಗಿ ಕೂಡ ಮಾಡ್ಕೋಬಹುದು. ಅಂದ್ರೆ ನನಗೆ ಎರಡು ರೋ ಫ್ರೀಸ್ ಮಾಡಬೇಕು ಅಂತ ಇರುತ್ತೆ. ಸೊ ನೀವು ಎರಡು ರೋ ಫ್ರೀಸ್ ಮಾಡ್ಬೋದು, ಎರಡು ಕಾಲಮ್ ಕೂಡ ಫ್ರೀಸ್ ಮಾಡ್ಬೋದು ಇದರಲ್ಲಿ. ಸೊ ಬನ್ನಿ ಇವಾಗ ನಾನು ಫಸ್ಟ್ ಆಪ್ಷನ್ನ ಯೂಸ್ ಮಾಡ್ತೀನಿ. ಸೊ ಫಸ್ಟ್ ಆಪ್ಷನ್ ಏನಂದ್ರೆ ಫಸ್ಟ್ ರೋ ಫ್ರೀಸ್ ಆಗಲಿ ಅಂತ. ಸೊ ನೋಡಿ, ವ್ಯೂ ಆಪ್ಷನ್ ಅಲ್ಲಿ ಫಸ್ಟ್ ಆಪ್ಷನ್ ಫ್ರೀಸ್ ಪೇನಲ್ಲಿ ಟಾಪ್ ರೋ ಫ್ರೀಸ್ ಆಯ್ತಂತ. ಅಂದ್ರೆ ನಿಮಗೆ ನೋಡಿ ಇವಾಗ ಹೆಡ್ಡಿಂಗ್ ನಿಮ್ಗೆ ಡಿಫ್ರೆನ್ಸ್ ಕಾಣಿಸ್ತಿದ್ಯಾ? ಸೊ ಮೊದಲನೇ ವಿಡಿಯೋದಲ್ಲಿ ನಿಮ್ಗೆ ಅಂದ್ರೆ ನೀವು ಮೊದಲನೇ ಡೇಟಾ ಯಾವಾಗ ನೋಡಿರಿ ಆವಾಗ ನಾನು ಇವಾಗ ಅದನ್ನ ರಿಮೂವ್ ಕೂಡ ಮಾಡ್ಬೋದು. ನಿಮ್ಗೆ ಬೇಡ ಅಂತ ಹೇಳಿದ್ರೆ ಅನ್ಫ್ರೀಸ್ ಮಾಡಿದ್ರೆ ನಿಮ್ಗೆ ಹೋಗ್ಬಿಡುತ್ತೆ, unfreeze panes. So unfreeze panes ಮಾಡಿದ ತಕ್ಷಣ ನೀವು ನೋಡಿ ಇವಾಗ ಹೆಡ್ಡಿಂಗು ಕಾಣಿಸ್ತಿಲ್ಲ. ನಮ್ಗೆ ಹೆಡ್ಡಿಂಗ್ ಬೇಕಂತ ಹೇಳಿದ್ರೆ, ಈ ಹೆಡರ್ ಬೇಕು ಅಂತ ಹೇಳಿದ್ರೆ ವ್ಯೂ ಅಂತ ಹೋಗಿ ಆಪ್ಷನ್ಗೆ ಹೋಗಿ ಫ್ರೀಸ್ ಪೇನ್ ಮಾಡಿ.
ನೋಡಿ ಫಸ್ಟು. ಸೊ ನೋಡಿ, ಬಟ್ ನಾನು ಎಲ್ಲಿ ಸೆಲ್ನ ಇಟ್ಕೊಂಡು ಫ್ರೀಸ್ ಪೇನ್ ಹೊಡಿತೀನೋ ಅಲ್ಲಿ ಫ್ರೀಸ್ ಆಗ್ಬಿಡುತ್ತೆ. ನೋಡಿ ಇಲ್ಲಿ ಫಸ್ಟು ಈ ಫಸ್ಟ್ ಆಪ್ಷನ್ ಯೂಸ್ ಮಾಡಿದ್ರೆ ಟಾಪ್ ಮಾತ್ರ ಫ್ರೀಸ್ ಆಗುತ್ತೆ. ಮತ್ತೆ ಅನ್ಫ್ರೀಸ್ ಮಾಡಿ. ಸೆಕೆಂಡ್ ಆಪ್ಷನ್ನು ಫ್ರೀಸ್ ಕಾಲಮ್. ನೋಡಿ ಫಸ್ಟ್ ಕಾಲಮ್ ಫ್ರೀಸ್ ಆಯಿತು. ನೋಡಿ ನನ್ನ ಡೇಟಾ ಹಿಂಗೆ ಎಷ್ಟೇ ಎತ್ಕೊಂಡು ಹೋಗ್ತಿದ್ರು ಫಸ್ಟ್ ಕಾಲಮ್ ಏನು ಮೂವ್ ಆಗ್ತಿರ್ಲಿಲ್ಲ. ಅನ್ಫ್ರೀಸ್ ಮಾಡಿದ್ರೆ ಇದನ್ನ ನೋಡಿ ವಿತ್ ಡೇಟಾ ಸಮೇತ ಕೂಡ ಹೋಗ್ಬಿಡುತ್ತೆ. ನೋಡಿ ಫಸ್ಟ್ ಕಾಲಮ್ ಕೂಡ ನಿಮಗೆ ಕಾಣಿಸ್ತಿಲ್ಲ. ರೈಟ್ಗೆ ಎತ್ಕೊಂಡು ಹೋಗ್ತಾ ಇದ್ದಂಗೆ ಡೇಟಾ ಅಂದ್ರೆ ಇಲ್ಲಿ ಜೆ ವರ್ಗೂ ಇದೆ, ಇನ್ನ ನೀವು ಅಸ್ಯೂಮ್ ಮಾಡಿ ಝೆಡ್ ವರ್ಗೂ ಇತ್ತು ಅಂತ. ಸೊ ಅವಾಗ ನಿಮಗೆ ಫಸ್ಟ್ ಹೋಗ್ಬಿಡುತ್ತೆ. ಸೊ ಇಲ್ಲೇನಪ್ಪಾ ಅಂದ್ರೆ ಈ ಆಪ್ಷನ್ ಯೂಸ್ ಮಾಡಿದ್ರೆ ಈ ಕೆಳಗಡೆ ಫಸ್ಟ್ ಟಾಪ್ ರೋ ಮಾಡಿದ್ರೆ ಟಾಪ್ ರೋ ಆಗುತ್ತೆ, ಫಸ್ಟ್ ಕಾಲಮ್ ಮಾಡಿದ್ರೆ ಫಸ್ಟ್ ಕಾಲಮ್ ಆಗುತ್ತೆ. ಅದೇ ನನಗೆ ಏನ್ ಮಾಡಬೇಕು, ನನಗೆ ಇವಾಗ ನನಗೆ ಕಸ್ಟಮೈಸೇಷನ್ ಬೇಕು. ಸೊ ಕಸ್ಟಮೈಸೇಷನ್ ಬೇಕಂತ ಹೇಳಿದ್ರೆ ಇವಾಗ ನೋಡಿ ನನಗೆ ಎರಡು ರೋ ಫ್ರೀಸ್ ಆಗಬೇಕು. ಇಲ್ಲಿಂದ ಫ್ರೀಸ್ ಆಗಬೇಕು ಅಂದ್ರೆ ಇಲ್ಲಿಗೆ ನನ್ ಫಸ್ಟ್ ಸೆಲ್ನ ತಗೊಬರ್ಬೇಕು. ಅಂದ್ರೆ ಸೆಲ್ ಅಂದ್ರೆ ಇದು ನಾವು ನಿಮ್ಗೆ ಹೇಳಿದ್ನಲ್ಲ, C2 ಅಲ್ಲಿ ಬಂದು ಕಸರ್ನ ಕ್ಲಿಕ್ ಮಾಡಿ ಫ್ರೀಸ್ ಪೇನ್ಗೆ ಹೋಗಿ ಇಲ್ಲಿ ಓಡಿದ್ರೆ ನೋಡಿ ಇಲ್ಲಿಗೆ ಫ್ರೀಸ್ ಆಯ್ತು ಅಂತ ಹೇಳಿದ್ರೆ. ಸೊ ನೀವು ಕೆಳಗಡೆಗೆ ಬಂದ್ರೂ ಟಾಪು ಹಂಗೆ ಇರುತ್ತೆ, ರೈಟ್ ಸೈಡಿಗೆ ಇಷ್ಟೇ ಎಷ್ಟೇ ಹೋದ್ರೂ ಅದು ಮಾತ್ರ ಹಂಗೆ ಉಳ್ಕೊಂಡಿರುತ್ತೆ, ಎರಡು ರೋ ಮಾತ್ರ. ಅಂದ್ರೆ ಮತ್ತದನ್ನ ಅನ್ಫ್ರೀಸ್ ಮಾಡಬೇಕು ಅಂದ್ರೆ ಅದೇ ಆಪ್ಷನ್ನು, ನೀವು ಫ್ರೀಸ್ ಪೇನ್ಸ್ ಅನ್ನೋದೊಂದು ವ್ಯೂ ಆಪ್ಷನ್ ಅಲ್ಲಿ ಇರೋದು ಹೋಗಿ ಅನ್ಫ್ರೀಸ್ ಮಾಡಿದ ತಕ್ಷಣ ನಿಮಗೆ ಡೇಟಾ ನಾರ್ಮಲ್ ಇದಕ್ಕೆ ಬಂದ್ಬಿಡುತ್ತೆ. ಓಕೆ, ಇದನ್ನ ನಾನು ನೋಡಿ ಇವಾಗ ಇಲ್ಲಿಗೆ ಮಾಡ್ತಾ ಇದ್ದೀನಿ. ಸೊ ಎರಡು ಆಪ್ಷನ್ನು. ಸೊ ಇವಾಗೇನೋ ಅಂದ್ರೆ ನೀವು ಇಲ್ಲಿ ಸಿಸ್ಟಮ್ ಅಲ್ಲಿ ಕೀಬೋರ್ಡ್ ಇಟ್ಕೊಂಡು ಇಲ್ಲಿ ವ್ಯೂ ಆಪ್ಷನ್ ಅಲ್ಲಿ ಉಟ್ಕೊಂಡ್ರಿ, ಇದಕ್ಕೆ ಏನಪ್ಪ ಶಾರ್ಟ್ ಕಟ್ ಕೀ ಅಂತ ಹೇಳಿದ್ರೆ ಫ್ರೀಸ್ ಆಪ್ಷನ್ಗೆ ನೀವು ಫಸ್ಟ್ ಎಲ್ಲಿಂದ ಫ್ರೀಸ್ ಆಗಬೇಕು ಅನ್ನೋ ಸೆಲ್ಗೆ ಮೊದಲು ಕಸರ್ನ ತಗೊಂಡೋಗಿ. ನನಗೆ ನೋಡಿ ಇಲ್ಲಿಗೆ ಫ್ರೀಸ್ ಆಗಬೇಕು ಅಂದ್ರೆ ಫಸ್ಟ್ ಒಂದು ರೋ ಫ್ರೀಸ್ ಆಗಬೇಕು, ಒಂದು ಕಾಲಮ್ ಫ್ರೀಸ್ ಆಗಬೇಕು. ಸೊ ನಾನು ಇಲ್ಲಿಗೆ ಬರಬೇಕು. ಸೊ ಇಲ್ಲಿಗೆ ಬಂದಿದ ತಕ್ಷಣ ನಿಮಗೆ ಟಾಪ್ ಸೈಡ್ ಇಲ್ಲಿ ಬರುತ್ತಲ್ವಾ ಈ ಮೂಲೆ, ಈ ಮೂಲೆಯಿಂದ ಎಲ್ಲ ಫ್ರೀಸ್ ಆಗುತ್ತೆ ಅಂತ ಅರ್ಥ. ಸೊ ಇಲ್ಲಿ ಆಪ್ಷನ್ ಏನಂದ್ರೆ Alt WFF. Shortcut key ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಟೈಪ್ ಮಾಡ್ತೀನಿ ನೋಡಿ, ಶಾರ್ಟ್ ಕಟ್ ಕೀ ಆಲ್ಟನ್ನ ಒಂದ್ಸರಿ ಪ್ರೆಸ್ ಮಾಡಿ ಆದ್ಮೇಲೆ W plus F, ಇದನ್ನೆಲ್ಲ ಒಟ್ಟಿಗೆ ಪ್ರೆಸ್ ಮಾಡಬಾರ್ದು. ನೋಡಿ ಒಂದ್ಸತಿ ಆಲ್ಟ್ ಎಲ್ಲಾನು ಒಂದ್ ಸತಿ Alt WFF. So ನಾನು ಲಾಸ್ಟ್ ಟೈಮ್ ಫ್ರೀಸ್ ಮಾಡಿದ್ದು ಅನ್ಫ್ರೀಸ್ ಆಯ್ತು ಇವಾಗ. ಸೊ ಒಂದ್ಸತಿ ಫ್ರೀಸ್ ಮಾಡೋದಕ್ಕೂ ಅದೇ ಫಾರ್ಮುಲಾ, ಮತ್ತೆ ರಿಮೂವ್ ಮಾಡೋದಕ್ಕೂ ಅದೇ ಫಾರ್ಮುಲಾ. ನೋಡಿ ನೀವು ಫಾರ್ಮುಲಾ ಟೈಪ್ ಮಾಡ್ತಿದ್ದಂಗೆನೆ ನಿಮ್ಗೆ ಅಲ್ಲಿ ಡೈರೆಕ್ಷನ್ಸ್ ಗೊತ್ತಾಗುತ್ತೆ. ನೋಡಿ ಒಂದ್ಸತಿ ಆಲ್ಟ್ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಮೇಲ್ಗಡೆ ಆಪ್ಷನ್ಸ್ ಬಂತು. ಎಫ್ ಒತ್ತಿದ್ರೆ ನೀವು ಫೈಲ್ಗೆ ಹೋಗ್ತೀರಾ, ಎಚ್ ಒತ್ತಿದ್ರೆ ಹೋಮ್ಗೆ ಹೋಗ್ತೀರಾ, ಎನ್ ಒತ್ತಿದ್ರೆ ಇನ್ಸರ್ಟ್ಗೆ ಹೋಗ್ತೀರಾ. ಅದೇ ರೀತಿ ನನ್ಗೆ ಇವಾಗ ಬೇಕಿರೋದು ಡಬ್ಲ್ಯೂನ ಒಂದ್ಸತಿ ಪ್ರೆಸ್ ಮಾಡಿದೆ, ಸೆಕೆಂಡೇ ಸತಿ ಎಫ್ ನೋಡಿ, ಇಲ್ಲಿ ಎಫ್ ಅಂತ ಪ್ರೆಸ್ ಮಾಡಿದೆ, ಎಫ್ ಅಂತ ಒಂದ್ಸರಿ ಪ್ರೆಸ್ ಮಾಡಿದೆ, ಒಂದ್ಸತಿ ಹೊಡೆದ್ರೆ ಫಸ್ಟು ಫ್ರೀಸ್ ಪೇನ್ ಆಪ್ಷನ್ನ ತಗೊಳುತ್ತೆ, ಆರ್ ಹೊಡೆದ್ರೆ ಟಾಪ್ ರೋ ತಗೊಳುತ್ತೆ, ಸಿ ಹೊಡೆದ್ರೆ ನಿಮಗೆ ಫಸ್ಟ್ ಕಾಲಮ್ ತಗೊಳುತ್ತೆ. ಈ ಫಾರ್ಮುಲಾಗಳನ್ನ ನೀವು ಕಸ್ಟಮೈಸ್ ಕೂಡ ಮಾಡ್ಕೊಬೋದು. ಆರ್ ಇಲ್ಲಿ ಸಿ ನೋಡಿ, ನಾನು ಆಲ್ಟ್ ಡಬ್ಲ್ಯೂ ಎಫ್ ಎಫ್ ನ ಇಲ್ಲಿ ಹೊಡೆದೆ. ಅಂದ್ರೆ ಎಫ್ ಎಫ್ ಹೊಡೆದಿದ ತಕ್ಷಣ ನನಗೆ ಇದು ಕಸ್ಟಮೈಸೇಷನ್, ನನಗೆ ಎಲ್ಲಿ ಫಸ್ಟ್ ನಾನು ಎಲ್ಲಿ ಸೆಲ್ ಸೆಲೆಕ್ಟ್ ಮಾಡಿರ್ತೀನೋ ಅಲ್ಲಿಂದ ಫ್ರೀ ಸ್ಪೇನ್ ಆಗೋಯ್ತು ನೋಡಿ. ಈಗ ಅದನ್ನ ರಿಮೂವ್ ಮಾಡಬೇಕು ಅಂತ ಹೇಳಿದ್ರೆ ಮತ್ತೆ ಅದೇ ಫಾರ್ಮುಲಾ. ಸೊ ನಾನು ಅದೇ ಆಲ್ಟ್ ಡಬ್ಲ್ಯೂ ಎಫ್ ಆರ್ ಅಂತ ಹೊಡೆದ್ರೆ ಫಸ್ಟ್ ರೋ ಮಾತ್ರ ಫ್ರೀಸ್ ಆಗುತ್ತೆ. ಸೊ ಅದನ್ನ ರಿಲೀಸ್ ಮಾಡಬೇಕು ಅಂದ್ರೆ ಮತ್ತೆ ಆಲ್ಟ್ ಡಬ್ಲ್ಯೂ ಎಫ್ ಆರ್ ಹೊಡಿಬೇಕು, Alt W F R. So unfreeze ಆಯ್ತು ಇವಾಗ, ಗೊತ್ತಾಯ್ತಲ್ಲ? ಸೊ ಇದಿಷ್ಟು ವಿಡಿಯೋ ಅದಲ್ಲಿ ನಿಮಗೆ ಅಂದ್ರೆ ಎಷ್ಟು ಡೇಟಾ ಇದ್ರೂ ಕೂಡ ನಿಮಗೆ ಹೆಡ್ಡಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಏನೇ ಆಗಲಿ ಈ ಯಾವುದೇ ಫೀಲ್ಡಲ್ಲಿ ಹೋಗಿ ನೀವು ಡೇಟಾ ಪ್ರಿಪೇರ್ ಮಾಡೋದು ಎಷ್ಟು ಮುಖ್ಯ ಆಗಿರುತ್ತೋ, ಸೊ ಡೇಟಾ ಪ್ರೆಸೆಂಟೇಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಒಂದು ವೇಳೆ ಏನೋ ಪ್ರೆಸೆಂಟೇಷನಲ್ಲಿ ಕೂತಿರ್ತೀರಾ, ನಿಮ್ಮ ಮ್ಯಾನೇಜರ್ ಬಂದಿರ್ತಾರೆ, ಮ್ಯಾನೇಜರ್ ಪ್ರೆಸೆಂಟ್ ಮಾಡ್ಬೇಕು ಡೇಟಾ ಪ್ರೆಸೆಂಟ್ ಮಾಡಿದಾಗ ನೀವು ಈ ಆಪ್ಷನ್ಸ್ಗಳನ್ನೆಲ್ಲ ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅವ್ರು ಅನ್ಕೋತಾರೆ ಏನು ಇವ್ರಿಗೆ ಎಕ್ಸೆಲ್ ಗೊತ್ತಿಲ್ವಾ ಅಂತ. ಅದಕ್ಕೆ ನೀವು ಪ್ರತಿಯೊಂದನ್ನು ಈ ಸಣ್ಣ ಪುಟ್ಟದ್ ಒಂದೊಂದು ನೀವು ಏನು ಕಲ್ತ್ಕೊಂಡ್ರೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ನೀವು ಏನಾದರೂ ರಿಪೋರ್ಟ್ಸ್ನ ಯಾರಿಗಾದ್ರೂ ತೋರಿಸ್ಬೇಕಾದ್ರೆ, ಮ್ಯಾನೇಜ್ಮೆಂಟಿಗೆ ಪ್ರೆಸೆಂಟ್ ಮಾಡಬೇಕಾದ್ರೆ. ಸೊ ನೋಡಿ, ಇವಾಗ ನಾನು ಈ ಥರ ಫ್ರೀಸ್ ಮಾಡೋದಕ್ಕೂ ಡೇಟಾನ ನಾನು ಈ ಥರ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ? ನೋಡಿ, ನಾನು ಎಷ್ಟು ಎಕ್ಸ್ಪ್ಲೈನ್ ಮಾಡ್ಕೊತ ಹೋಗ್ಬೋದು ನೋಡಿ. ಈ 83 ಅಲ್ಲಿರೋ ರೋ ಅದು ಬಂದು ಇದು ಏನು ಡೀಟೇಲ್ ಇದೆ ಅದನ್ನು ನೀವು ಖಂಡಿತವಾಗ್ಲೂ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೋದು. ಸೊ ಇದು ಬಂದು ಫ್ರೀಸ್ ಪೇನ್ಸ್ ಅಂದರೆ ಈ ಒಂದು ಆಪ್ಷನ್ ಎಕ್ಸೆಲ್ ಅಲ್ಲಿ ಹೇಗೆ ಯೂಸ್ ಆಗುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತಷ್ಟು ಇದೇ ರೀತಿಯ ಟ್ರಿಕ್ಸ್ಗಳನ್ನು ನಾನು ಕನ್ನಡದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ದಯವಿಟ್ಟು ನೀವೊಂದು ಸಬ್ಸ್ಕ್ರೈಬ್ ಮಾಡಿ, ನೀವು ಸಪೋರ್ಟ್ನ ಮಾಡಿ ಅಂತ ನಾನು ಈ ಮುಖಾಂತರ ನಾನು ನಿಮಗೆ ಕೇಳ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು. Thank you so much.